ಅಕ್ರಮ ಸಂಬಂಧ, ಅವರಿಗೆ ಅಕ್ಕ ತಂಗಿ ಇದ್ದಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಅಥವಾ ಅವರಿಗೆ ಮದುವೆ ಆಗಿದೆಯೋ ನನಗೆ ಗೊತ್ತಿಲ್ಲ, ಅಂಥವರು ಹಾಕಲಿಕ್ಕಿಲ್ಲದ ಈ 1 ಎಕರೆ 3 ಸೆನ್ಸಲ್ಲಿ ನನಗೆ 2 ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ಹೋದರೆ ಅವರು 3 ಜನರಿಗೆ ಮಾತ್ರ ಇರುವಂಥದ್ದು ಅಧಿಕಾರ. ಆ 3 ಜನರಿಗೂ ಎಳೆಯ ಪ್ರಾಯ, ಈಗ ಅವರಿಗೆ ಆಸ್ತಿ ಬೇಕಾ? ನಮಗೆ ಈ ನೋವನ್ನು ಅರಗಿಸಲಿಕ್ಕೆ ಆಗ್ತಾಯಿಲ್ಲ. ನಾಳ್ದು ನನ್ನ ಹೆಂಡತಿ ಏನಾದರೂ ಮಾಡಿಕೊಂಡ್ಲೆ ಮತ್ತೆ ಯಾರಿದ್ದಾರೆ ಸರ್? ಸಹಿಸಲಿಕ್ಕೆ ಆಗ್ತದೆ ಇದು ಅಕ್ರಮ ಸಂಬಂಧ? ಇದು ಗಂಡ ಹೆಂಡತಿಯ ನಡುವೆ ಮತ್ತೂ ಕೂಡ ಒಂದು ಗಲಾಟೆ ಎಬ್ಬಿಸುವಂತಹ ಒಂದು ಪ್ರಸಂಗ. ದಡ್ಡ ದಡ್ಡ ಅಂತ ಹೇಳ್ತೀರಲ್ಲ, ನಾನು 95 ತೆಗೆದು ತೋರಿಸ್ತೇನೆ ಅಂತ.
ಸ್ನೇಹಿತರೆ ನಮಸ್ಕಾರ, ನಾನು ಹೇಮಂತ್ ಸಂಪಾಜೆ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. 7 ದಿವಸಗಳಾಯಿತು ನಮಗೆ belthangadiಯ ಈ ಒಂದು ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಸುಮಂತ್ ಅವರ ನಿಗೂಢವಾದಂತಹ ಪ್ರಕರಣ. 7 ದಿವಸ ಆದರೂ ಕೂಡ ನಮಗೆ ಅದರ ಅಪರಾಧಿಗಳು ಯಾರು ಅನ್ನೋದು ಇನ್ನೂ ಕೂಡ ಗೊತ್ತಾಗಲಿಲ್ಲ. ಅಂತಹ ಸಂದರ್ಭದಲ್ಲಿ ಸುತ್ತಮುತ್ತಲು ಮನೆ ಸುತ್ತಮುತ್ತಲಾಗಿರೋರಾಗಿರ್ಬೋದು, ಊರಿನವರಾಗಿರ್ಬೋದು, ಪ್ರತಿಯೊಬ್ಬರು ಹೇಳೋದೊಂದೇ, ನಮಗೆ ಅವರು ಯಾರು ಅಂತ ಗೊತ್ತಾಗಬೇಕು, ಈ ಕೃತ್ಯವನ್ನು ಯಾರು ಎಸಗಿದ್ದಾರೆ ಅವ್ರು ಗೊತ್ತಾಗಬೇಕು. ಯಾಕಂದರೆ ಈ ಊರಲ್ಲಿ, ಅದರಲ್ಲೂ ಕೂಡ ಈ ಜಾಗದಲ್ಲಿ ಇದುವರೆಗೆ ಇಂತಹ ಘಟನೆ ನಡೆದಿಲ್ಲ. ಇಷ್ಟು ವರ್ಷಗಳಾಯಿತು, ನಾವು ಇಲ್ಲೇ ಹುಟ್ಟಿದವರು, ಬೆಳೆದವರು, ಇಷ್ಟು ಇದ್ದವರಾದರೂ ಕೂಡ ಇಲ್ಲಿ ಒಂದು ದಿವಸನೂ ಒಂದು ಕಪ್ಪು ಚುಕ್ಕೆ ಇಲ್ಲ ನಮ್ಮ ಊರಿಗೆ. ಆದರೆ ಈ ಸುಮಂತ್ ಪ್ರಕರಣದಿಂದ ನಾವೆಲ್ಲ ಗಾಬರಿಯಾಗಿದ್ದೇವೆ. ಮುಂದೆ ನಮಗೆ ಏನಾಗ್ಬೋದು? ಯಾಕಂದರೆ ಅವ್ರಿಗೊಬ್ಬರು ಶತ್ರುಗಳಿರಲಿಲ್ಲ, ಯಾರೇ ಒಬ್ಬರು ಅವರು ಉಪದ್ರಕ್ಕೆ ಹೋದವರಲ್ಲ, ಇನ್ನೊಬ್ಬರ ಜೊತೆ ಜಗಳ ಮಾಡ್ಕೊಂಡವರಲ್ಲ, ಯಾವುದನ್ನು ಕೂಡ ಅವರು ಮಾಡ್ಕೊಂಡಿರಲಿಲ್ಲ. ಅವರಾಯಿತು, ಅವರ ಬದುಕಾಯಿತು ಅಂತ ಅವರು ಬದುಕಿಕೊಂಡಿದ್ದವರು. ಅಂತಹವರು ಇವತ್ತು ಈ ಥರ ಅವರ ಮನೆಯಲ್ಲೇ ಈ ಥರ ಆಗಿದೆ ಅಂತೇಳಿ ಆದರೆ ನಿಜಕ್ಕೂ ಕೂಡ ನಮಗೆಲ್ರಿಗೂ ಕೂಡ ಒಂದು ರೀತಿಯಾದಂಥ ಭಯದ ವಾತಾವರಣ ಇದೆ. ಹಾಗಾಗಿ ಪೊಲೀಸರು ಕೂಡ ಈಗ 4 ತಂಡಗಳಾಗಿ ರಚನೆಯಾಗಿ ಎಲ್ಲ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗಲೂ ಕೂಡ ನಾವು ಬರಬೇಕಾದ್ರೆ ಆನ್ the way ಪೊಲೀಸರು ಇದ್ದರು. ತನಿಖೆಯ ಭಾಗವಾಗಿ ಅಲ್ಲಲ್ಲಿ ಅವರು ತನಿಖೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಪ್ರಕರಣವೇ ಅತ್ಯಂತ ನಿಗೂಢವಾಗಿದೆ, ಏನು ಎತ್ತ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಒಂದಷ್ಟು ಕಡೆಯಲ್ಲಿ ರಕ್ತದ ಕಲೆಗಳು ಬಿದ್ದಿದ್ದವು, ಕೆರೆಯ ಬದಿಯಲ್ಲಿ ಒಂದು ಕಲ್ಲಿನಲ್ಲಿ ರಕ್ತ ತುಂಬ ಬಿದ್ದಿತ್ತು. ಇದೇ ಅನುಮಾನದ ಮೇರೆಗೆ ಅಲ್ಲಿ ಹುಡುಕಿದಾಗ ಸುಮಂತ್ ಅವರ ಬಾಡಿ ಸಿಕ್ಕಿತ್ತು. ಆದರೆ ಈಗ ಅವರ ತಂದೆ ನಮ್ಮ ಜೊತೆ ಇದ್ದಾರೆ. ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ಮಾತಾಡಿ ನಮ್ಮ ಕಣ್ಣಲ್ಲಿ ಈಗ ನೀರು ಬರುವ ಪ್ರಸಂಗವೇ ಇಲ್ಲ, ಅಷ್ಟು ಕಣ್ಣ ನೀರೇ ಇಂಗಿ ಹೋಗಿದೆ, ಮನಸ್ಸಲ್ಲಿ ಈಗ ನೋವು ಮಾತ್ರ ಇದೆ, ಆ ನೋವನ್ನು ನಮಗೆ ಅರಗಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಸುಬ್ರಹ್ಮಣ್ಯ ಅವರು ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ಸುಬ್ರಹ್ಮಣ್ಯ ಅವರು ಇದ್ದಾರೆ. ಇಂತಹ ನೋವಿನ ಸಂದರ್ಭದಲ್ಲಿ ಮಾಧ್ಯಮಗಳು ಮಾತಾಡೋದು, ಅವರೆದುರು ಮಾತಾಡೋದು ಕಷ್ಟ ಯಾರೇ ಆದರೂ ಕೂಡ. ಆದರೆ ಈ ಪ್ರಕರಣವನ್ನು ಜೀವಂತವಾಗಿಡುವ ಉದ್ದೇಶದಿಂದ, ಈ ಪ್ರಕರಣಕ್ಕೆ ನ್ಯಾಯ ಕೊಡುವ ಉದ್ದೇಶದಿಂದ, ಈ ಪ್ರಕರಣವು ಒಂದು ಅಪರಾಧಿಗಳಿಗೆ ಶಿಕ್ಷೆ ವಿಧಿಸುವ ನಿಟ್ಟಿನಿಂದ ಮಾಧ್ಯಮಗಳು ಎಚ್ಚರಿಕೆಯಿಂದ ಈ ಸನ್ನಿವೇಶದಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಸರ್, ಮೊದಲನೇದಾಗಿ ಇಂಥ ಸಂದರ್ಭದಲ್ಲಿ ದುಃಖಿತರಾಗಿರುವಂಥ ನಿಮ್ಮನ್ನು ನಾನು ಮಾತಾಡಿಸ್ತಾ ಇರುವಂಥದ್ದು ನನಗೆ ಬೇಸರ ಇದೆ. ಆದರೂ ಕೂಡ ಈ ಪ್ರಕರಣದ ಭಾಗವಾಗಿ ತನಿಖೆ ಹೇಗೆ ನಡೀತಾ ಇದೆ ಸರ್, ಯಾವ ಥರ ಸಾಗ್ತಾ ಇದೆ?
ತನಿಖೆ ಚುರುಕಾಗಿ ನಡೆಸ್ತಾ ಇದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ರಾತ್ರಿ ಹಗಲು ಇಲ್ಲಿ ಬಂದು ಕೆಲಸ ಮಾಡಿ ಹುಡುಕಾಡ್ತಾ ಇದ್ದಾರೆ. ಅಂದರೆ ಯಾವುದೇ ಸುಳಿವು ಸಿಗ್ತಾ ಇಲ್ಲ ಅವ್ರಿಗೆ ಕೂಡ.
ಹಾಗಾಗಿ ಎಂತ ಮಾಡ್ತಾ ಇದ್ದಾರೆ ನನಗೆ ಗೊತ್ತಾಗ್ತಾ ಇಲ್ಲ ಸರ್. ಅದು ಅವರ ಪ್ರಯತ್ನವನ್ನು ಸಾಕಾದಷ್ಟು ಮಾಡ್ತಾ ಇದ್ದಾರೆ, ಅವರು ಶ್ರಮ ವಹಿಸ್ತಾ ಇದ್ದಾರೆ.
ಓಕೆ. ಇದರ ಮಧ್ಯದಲ್ಲಿ ಗಾಳಿ ಸುದ್ದಿಗಳು ಏನೇನೋ ಹರಡಿಸ್ತಾ ಇದ್ದಾರೆ ಅಂತ ನಿಮಗೆ ನೋವಿದೆ. ಏನು ಸರ್ ಅದು? ಯಾಕೆ ನಿಮಗೆ ನೋವಾಗ್ತಾ ಇದೆ?
ಒಂದು ಮೊದಲನೇದಾಗಿ ಒಂದು ಹೆಣ್ಣಿನ ಮೇಲೆ ಅಂತ ಒಂದು ಇದನ್ನು ಹಾಕಿದರು ಒಂದು ಚಾನೆಲ್ನವರು, ಅಕ್ರಮ ಸಂಬಂಧ. ಅವರಿಗೆ ಅಕ್ಕ ತಂಗಿ ಇದ್ದಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಅಥವಾ ಅವರಿಗೆ ಮದುವೆ ಆಗಿದೆಯೋ ನನಗೆ ಗೊತ್ತಿಲ್ಲ, ಅಂಥವರು ಹಾಕಲಿಕ್ಕಿಲ್ಲ ಅದನ್ನು. ನಮ್ಮ ಒಂದು ಮರ್ಯಾದಸ್ಥರ ಕುಟುಂಬವನ್ನು ಆ ರೀತಿ ಹಾಕುವಂಥದ್ದು, ಅದು ಕೂಡ ನಮ್ಮನ್ನು ಭೇಟಿಯಾಗದೆ, ಇಲ್ಲಿಗೆ ಬಂದು ಈ ಸ್ಥಳದಲ್ಲಿ ಭೇಟಿಯಾಗದೆ ಎಲ್ಲೋ ಕೂತು ಅಂತಹ ಒಂದು ಇದು ಏನು ಕೊಡುವುದು, ಸ್ಟೇಟ್ಮೆಂಟ್ ಕೊಡುವುದು ತಪ್ಪದು. ಯಾರು ಕೂಡ ಅಂಥ ಸ್ಟೇಟ್ಮೆಂಟನ್ನು ಕೊಡಲೂಬಾರ್ದು. ಎರಡನೇದಾಗಿ ನಿನ್ನೆ ಮಧ್ಯಾಹ್ನ ಮೇಲಷ್ಟು ನೋಡಿದೆ ನಾನು, ಆಸ್ತಿ ವಿಷಯ ಅಂತ ಹೇಳಿದರು. ಆಸ್ತಿ ವಿಷಯದಲ್ಲಿ ಈ ಆಸ್ತಿಯಲ್ಲಿ ಇರುವಂಥ ಸ್ಥಳ 1 ಎಕರೆ 3 ಸೆನ್ಸು, ಅದು ನನ್ನ ಹೆಸರಲ್ಲೇ ಇದೆ, ತಂದೆ ಹೆಸರಲ್ಲಿ ಕೂಡ ಇಲ್ಲ. ಅದು ತಂದೆ ನನ್ನ ಹೆಸರಲ್ಲೇ ಇದು ಮಾಡು ಅಂತ ಹೇಳಿದರು, ಹಾಗೆ ಆ ರೀತಿ ಮಾಡಿದ್ದೇನೆ ನಾನು. ಈ 1 ಎಕರೆ 3 ಸೆನ್ಸಲ್ಲಿ ನನಗೆ 2 ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ಹೋದರೆ ಅವರು 3 ಜನರಿಗೆ ಮಾತ್ರ ಇರುವಂಥದ್ದು ಅಧಿಕಾರ. ಆ 3 ಜನರಿಗೂ ಎಳೆಯ ಪ್ರಾಯ ಈಗ, ಅವರಿಗೆ ಆಸ್ತಿ ಬೇಕಾ? ನಾವೇ ಆಸ್ತಿ, ತಂದೆ ತಾಯಿಯೇ ಈಗ ನಾವೇ ಆಸ್ತಿ ಅವರದ್ದು, ನಮ್ಮಿಂದ ಮೇಲೆ ಆಸ್ತಿ ಅವರಿಗೆ ಬೇಕಾ? ಮೂರನೇ ಸಂಬಂಧದವ ಆಸ್ತಿಗೋಸ್ಕರ ಬರಬೇಕು ಅಂತ ಹೇಳಿದರೆ ಇಲ್ಲಿ ಅವನಿಗೆ ಅಧಿಕಾರ ಬೇಕೇನಾದರೂ ಆಸ್ತಿಯಲ್ಲಿ, ಇಲ್ಲದೆ ಸಂಬಂಧದವ ಆಸ್ತಿಗಾಗಿ ಬರ್ತಾನ? ಇಲ್ಲ. ಅದು ಯಾವುದೂ ಕೂಡ ಲಕ್ಷಣ ಇಲ್ಲಿ ಇಲ್ಲದೆ ಅವ ಆ ರೀತಿ ಹಾಕಿದ್ದು ಅಂತ ಹೇಳಿದರೆ ನಾವೇನಂತ ಹೇಳಬೇಕು ಅದಕ್ಕೆ?
ಅದು ಎರಡು ಘಟನೆಗಳು ನಿಮಗೆ ಬಹಳ ನೋವುಂಟು ಮಾಡಿದೆ.
ನೋವುಂಟು ನಮಗೆ, ಈ ನೋವನ್ನು ಅರಗಿಸ್ಲಿಕ್ಕೆ ಆಗ್ತಾ ಇಲ್ಲ. ನಾಳ್ದು ನನ್ನ ಹೆಂಡತಿ ಏನಾದರೂ ಮಾಡ್ಕೊಂಡ್ಲೆ ಮತ್ತೆ ಯಾರಿದ್ದಾರೆ ಸರ್? ಸಹಿಸಲಿಕ್ಕೆ ಆಗ್ತದೆ ಇದು ಅಕ್ರಮ ಸಂಬಂಧ? ಅದಕ್ಕಿಂತ ಮೇಲೆ ಜೀವನ ಉಂಟ? ಇದು ಗಂಡ ಹೆಂಡತಿಯ ನಡುವೆ ಮತ್ತೂ ಕೂಡ ಒಂದು ಗಲಾಟೆ ಎಬ್ಬಿಸುವಂತಹ ಒಂದು ಪ್ರಸಂಗವನ್ನು ಇಲ್ಲಿ ಉಂಟು ಮಾಡ್ತದೆ ಅಂತ ನಾನು ಅನಿಸ್ತಾ ಇದ್ದೇನೆ. ಆದರೆ ನನಗೆ ವಿಶ್ವಾಸ ಇದೆ, ನಾವು ಆ ರೀತಿ ಹೋಗ್ತಾ ಇಲ್ಲ, ನಮ್ಮ ಕುಟುಂಬ ಅಂಥದ್ದಲ್ಲ. ಹಾಗಾಗಿ ನಾವು ಒಗ್ಗಟ್ಟಲ್ಲಿ ಇರ್ತೇವೆ, ಇಷ್ಟರವರೆಗೆ ಹೇಗಿದ್ದೆವೋ ಅದೇ ರೀತಿ ಇರ್ತೇವೆ ನಾವು.
ನೀವು ಎಲ್ಲಿಂದ ಬಂದವರು ಸರ್? ಅಂದರೆ
ನಾವು ಕೇರಳ ಕಾಸರಗೋಡು ಬಾಯಾರಿನಿಂದ ಬಂದಿದ್ದೇವೆ.
ಎಷ್ಟು ವರ್ಷ ಆಯ್ತು ಸರ್ ಇಲ್ಲಿ ಬಂದು?
13 ವರ್ಷ ಆಯ್ತು ಇಲ್ಲಿಗೆ ಬಂದು.
13 ವರ್ಷ ಆಯಿತು.
13 ವರ್ಷ.
ಆಗ ನಿಮ್ಮ
ತೀರಿ ಹೋದ ಮಗ 7 ತಿಂಗಳ ಮಗು ಇದ್ದ ಇಲ್ಲಿಗೆ ಬರುವಾಗ.
7 ತಿಂಗಳ.
7 ತಿಂಗಳ ಮಗು ಅವ. ಸರಿಯಾಗಿ ನೆನಪುಂಟು, ಅವನ ಇಸವಿ ಕೂಡ ಬರೆದಿಟ್ಟಿದ್ದೇನೆ. 7 ತಿಂಗಳು ಅವನಿಗಾಗಿತ್ತು. ತಂದು ಇಲ್ಲಿ ಇದ್ದ ಒಂದು ಮಂಚದಲ್ಲೇ ಅವನನ್ನು ಫಸ್ಟಿಗೆ ಮಲಗಿಸಿದ್ದೇನೆ ನಾನು, ಹೆಗಲಲ್ಲಿ ಹಾಕಿ. ಅದರ ನಂತರ ಇಲ್ಲಿ ಮಕ್ಕಳು ಕೂಡ ಯಾರಿಲ್ಲ, ಅಲ್ಲಿ ಕೂಡ ಆಟ ಆಡಲಿಕ್ಕೆ ಮಕ್ಕಳಿಲ್ಲ. ಅವ ದೊಡ್ಡವನಾದ ಮೇಲೆ ದೊಡ್ಡ ಮಗನಿಗೆ ಆಟ ಆಡಲಿಕ್ಕೆ ಅವ ಸಿಕ್ಕಿದ, ಅವರಿಬ್ಬರು ಆಟ ಆಡ್ತಾಯಿದ್ರು. ಅದರ ನಂತರ ಒಂದು ಹೆಣ್ಣು ಮಗು, ಅವರು 3ನೇ ಕ್ಲಾಸಿಗೆ, 9ನೇ ವರ್ಷ ಅವಳಿಗೆ. ಹಾಗೆ 3 ಜನ, ಅವರೇ 3 ಜನ ಆಟ ಆಡುವುದು ಹೊರತು ಇಲ್ಲಿ ಬೇರೆ ಮಕ್ಕಳಿಲ್ಲ, ಈ ವಠಾರದಲ್ಲೇ ಇಲ್ಲ.
ನಿಮ್ಮ ಮಗನ ಗುಣಲಕ್ಷಣಗಳು ಯಾವ ಥರ ಅವನು ವ್ಯಕ್ತಿತ್ವ?
ನಗು ಮುಖದವ, ಯಾರ ಹತ್ರ ಕೂಡ ಒಂದು ಕೋಪದ ಮುಖದಲ್ಲಿ ನೋಡಿದವನೇ ಅಲ್ಲ ಅವ. ನಮ್ಮಲ್ಲಿ ಕೂಡ ನಮ್ಮನ್ನು ನಗಿಸ್ತಾ ಇದ್ದ. ನಾವು ನಗೆಯಲ್ಲಿ ಇಲ್ಲದಿದ್ದರೂ ಕೂಡ ಏನಾದರೂ ಮಾತಾಡಿ ನಮ್ಮನ್ನು ನಗಿಸ್ತಿದ್ದವ. ಇಲ್ಲಿ ನನ್ನನ್ನು ಅಂತಲ್ಲ, ಈ ವಠಾರವನ್ನೇ ನಗಿಸ್ತಿದ್ದ ಅವ. ಕರೆದೊಂದು ಏನಾದರೂ ಕೇಳಿದರೆ ಸಾಕು, ಅದಕ್ಕೆ ಏನಾದರೂ ಒಂದು ಹೇಳಿ ನಗಿಸಿ ಆ ಮನೆಗೆ ಹೋಗ್ತಾ ಇದ್ದವ ಅವರು ಕರೆದದಕ್ಕೆ. ಅಂಥ ಒಂದು ಸ್ವಭಾವ. ಶಾಲೆಯಲ್ಲಿ ಕೂಡ ಈಗಲೂ ಕೂಡ ಅಧ್ಯಾಪಕರು ಕೂಡ ಅದನ್ನೇ ಹೇಳುವುದು, ಒಂದು ಚೂರು ಕಪ್ಪು ಚುಕ್ಕೆ ಇಲ್ಲದೆ ಇದ್ದ ಹುಡುಗ ಅವ ಅಂತ. ಯಾಕೆ ಹೀಗಾಯಿತು? ನನಗೂ ಕೂಡ ಯಾರ ಹತ್ರ ದ್ವೇಷ ಇಲ್ಲ, ನಮ್ಮ ಯಾರಿಗೂ ದ್ವೇಷ ಇಲ್ಲ. ಇಲ್ಲಿ ನಾವು ಯಾರ ತಂಟೆಗೆ ಹೋಗ್ತಾನೂ ಇರಲಿಲ್ಲ, ಯಾವ ವಿಷಯದಲ್ಲೂ ನಾವಿಲ್ಲ. ನಾವಾಯಿತು, ನಮ್ಮ ಕೆಲಸ ಆಯಿತು ಅಷ್ಟೇ. ನನ್ನನ್ನು ಯಾರಾದರೂ ಕರೆದ್ರೆ ಏನಾದರೂ ಉಪಕಾರ ಬೇಕಿದ್ದರೆ ಮಾಡ್ತಿದ್ದೆ ಅಷ್ಟೇ ನೆರೆಕರೆಯಲ್ಲಿ, ಬೇರೆ ಏನಿಲ್ಲ. ಹೀಗೆ ಹೋಗುವ ಅಭ್ಯಾಸ ಕೂಡ ನಮಗಿಲ್ಲ, ಸೀದಾ ಮನೆಯಲ್ಲೇ ಇರ್ತಿದ್ದೆವು.
ಮಗನಿಗೆ ಸ್ನೇಹಿತರ ಸಂಘ ಎಲ್ಲ ಹೇಗಿತ್ತು?
ಇಲ್ಲ, ಸ್ನೇಹಿತರು ಇಬ್ಬರು ಸ್ನೇಹಿತರು ಇದ್ದರು, ಒಳ್ಳೆ ಆತ್ಮೀಯ ಸ್ನೇಹಿತರು. ಅವರು ಮೊನ್ನೆ ಕೂಡ ಬಂದಿದ್ದರು. ಅವರ ಮೇಲೆ ನನಗೆ ವಿಶ್ವಾಸವೂ ಇದೆ, ಮನ್ವಿತ್ ಅಂತೇಳಿ. ಮತ್ತೊಬ್ಬರದ್ದು ಹೆಸರು ನನಗಷ್ಟು ಬರ್ತಾ ಇಲ್ಲ. ಅವರೊಟ್ಟಿಗೆ ಸೈಕಲಲ್ಲಿ ಹೋಗ್ತಾ ಇದ್ದದ್ದು ಬೆಳಿಗ್ಗೆ ದೇವಸ್ಥಾನಕ್ಕೆ.
ಈಗ ಈ ರಕ್ತ ಬಿದ್ದ ಕಡೆ ಒಂದು, ಬಾಡಿ ಇದ್ದ ಕಡೆ ಒಂದು ಅಂತ ಮಾಧ್ಯಮಗಳಲ್ಲೆಲ್ಲ ಎಲ್ಲ ಮಾಧ್ಯಮಗಳು ವರದಿ ಮಾಡಿತು.
ಹೌದು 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 ಹೌದು
ಅದು ನಿಜನಾ? ಹೇಗೆ ನಿಮಗೆ ನಿಮ್ಮ ಅನುಮಾನ ಪ್ರಕಾರ?
ಹೌದು. ನಮ್ಮ ಅನುಮಾನ ಪ್ರಕಾರ ಅದೇ ರಕ್ತ ಅವ ಹೋಗುವಂಥ ದಾರಿಯ ಆ ಕೆರೆಯ ದಾರಿಯಿಂದ ಸ್ವಲ್ಪ ಮುಂದೆ ಮಾತ್ರ ಹೋಗಿದೆ. ಪುನಃ ಅದು ಅದರ ಮುಂದೆಯೂ ಹೋಗಲಿಲ್ಲ, ಅವ ಆ ದಾರಿಗೆ ಮುಟ್ಟುವ ಹಿಂದೆಯೂ ಇಲ್ಲ ರಕ್ತ.
ಅಲ್ಲಿ ಮಾತ್ರ ರಕ್ತ ಇದೆ.
ಅಲ್ಲಿ ಮಾತ್ರ, ಆ ಕೆರೆಯಿಂದ ಆ ನಾವು ಹೋಗುವ ದಾರಿಗೆ ಸ್ವಲ್ಪ ಮುಂದೆವರೆಗೆ ಮಾತ್ರ, ಆ ಕೆರೆ ಮುಟ್ಟುವ ದಾರಿಯ ಹಿಂದೆಯೂ ಇಲ್ಲ, ಕೆರೆಯಿಂದ ಅಲ್ಲಿಗೆ ಅಷ್ಟೇ ಅಂತರ.
ಅಂದರೆ ಅಲ್ಲಿ ದಾಳಿ ಆಗಿರಬಹುದು, ಆ ಜಾಗದಲ್ಲಿ ದಾಳಿಯಾಗಿ,
ಅಲ್ಲ, ಇವ ಹೋಗ್ತಾ ಇರುವ ಸಂದರ್ಭದಲ್ಲಿ ಸೈಕಲ್ನ ಹತ್ರ ಮುಟ್ಟಲಿಲ್ಲ ಇವ, ಆಗಿರಬಹುದು, ಅದು
ಅಲ್ಲಿ ದಾಳಿಯಾಗಿ ಅನಂತರ ಅವನನ್ನು ಕೆರೆಗೆ ಹಾಕಿರ್ಬೋದು ಅನ್ನುವಂಥ ಅನುಮಾನ.
ಹಾಕಿರಬಹುದು ಅನುಮಾನ ಅಷ್ಟೆ.
ಯಾವ ದ್ವೇಷವೂ ಇಲ್ಲದ, ಏನೂ ಮಾಡದ ಆ ಪಾಪದ ಜೀವದ ಮೇಲೆ ದಾಳಿ ಮಾಡಲಿಕ್ಕೆ ಯಾರಿಗೆ ಸಾಧ್ಯ?
ಇಲ್ಲ, ಅದೇ ನಾವು ಹೇಳುವುದು, ನಮಗೆ ಅದೇ ಗೊತ್ತಾಗ್ತಿಲ್ಲ ಅಲ್ಲಿ. ಇದು ಅವನ ಮೇಲೆ ಅಂತಲ್ಲ, ನಮಿಗೂ ಕೂಡ ಇಲ್ಲ ಅಲ್ಲ ದ್ವೇಷ, ನಮಿಗೂ ದ್ವೇಷ ಇಲ್ಲ, ಇಲ್ಲ, ಸಾಧ್ಯವೇ ಇಲ್ಲ.
ಕಾಡು ಪ್ರಾಣಿಗಳಿಂದ ಏನಾದರೂ
ಅಂಥ ಘಟನೆಗಳು ಇಲ್ಲೇ ನಡೆದೂ ಇಲ್ಲ. ಆ ಲಕ್ಷಣಗಳು ಕಾಡು ಪ್ರಾಣಿಗಳದ ಲಕ್ಷಣವೂ ಅಲ್ಲ.
ಮನುಷ್ಯನ ಲಕ್ಷ್ಯ ಇದರಲ್ಲೇ ಇದೆ.
ಅದು ತಲೆಗೆ ಗಾಯ ಇತ್ತು, ಹಿಂಬದಿ ಮುಂಬದಿ. ಪ್ರಾಣಿಗಳದ್ದು ಪರಚಿದ ಗಾಯ ಬೇಕಲ್ಲ, ಅದು ಯಾವ ಪ್ರಾಣಿ ಆದರೂ ಕೂಡ.
ಓಕೆ, ಅಂದರೆ ಈಗ ಕತ್ತಿಯಲ್ಲಿ ಕಡಿದ ಥರ ಇತ್ತಾ ಅಥವಾ
ರಾಡ್ ಅಥವಾ ಕತ್ತಿ ಇದರಲ್ಲಿ ಒಡೆದಾಗೆ ಆ ರೀತಿ ಇತ್ತು ಅದು, ಒಡೆದಾಗೆ ಇತ್ತು, ಬೇರೆ ಎಲ್ಲೂ ಗಾಯ ಇರಲಿಲ್ಲ.
ಹೊಡೆದ ಹಾಗೆ? ಅಂದರೆ ಪ್ರತಿಭಾವಂತ ಅಂತ ನಾವು ಕೇಳಿದ್ವಿ, ತುಂಬ ಓದಲಿಕ್ಕೆ ಒಳ್ಳೆ ಇದರಲ್ಲಿದ್ದರು, ಏನೋ ಪ್ರಾಜೆಕ್ಟ್ ವರ್ಕ್ಗಳನ್ನೆಲ್ಲ ಮಾಡ್ತಾಯಿದ್ರು, ಗುಜರಾತಿಗೆಲ್ಲ ಹೋಗ್ಲಿಕ್ಕಿತ್ತು,
ಹೌದು ಹೌದು ಹೌದು, ನಾಳ್ದು 5ನೇ ತಾರೀಕಿಗೆ ಗುಜರಾತ್ ಹೋಗಲಿಕ್ಕಿತ್ತು ಒಂದು
ಟಿಕೆಟ್ ಎಲ್ಲ ರೆಡಿಯಾಗಿತ್ತು.
ಫ್ಲೈನ್ ಟಿಕೆಟ್ ಫ್ಲೈಟಲ್ಲಿ, ಮತ್ತು ಬರುವಾಗ ಟ್ರೈನಲ್ಲಿ ಟಿಕೆಟ್ ಇದಾಗಿತ್ತು.
ಅದು ಸ್ಕೂಲಿಂದಲೇ ಆಗಿತ್ತು?
ಸ್ಕೂಲಿಂದಲೇ ಅಂದರೆ ಅರ್ಧ ನಾವು ಹಾಕಲಿಕ್ಕೆ, ಅರ್ಧ ಅಲ್ಲಿಂದಲೇ ಸಿಗ್ತಾಯಿತ್ತು.
ಹ್ಞೂ,
ಮತ್ತು ಅಲ್ಲಿ ವಿಜೇತರಾದರೆ ಪೂರ್ತಿ ಅವರದ್ದೇ ಸಿಗ್ತಾಯಿತ್ತು.
ಪೂರ್ತಿ ಸಿಗ್ತಾಯಿತ್ತು. ಈಗ ನಿಮ್ಮ ಮಗನಿಗೆ ಏನಾಗಬೇಕು ಅಂತ ಆಸೆ ಇತ್ತು ದೊಡ್ಡವನಾದ ಮೇಲೆ?
ಅವನಿಗೆ ನಾನೊಬ್ಬ ಕಲಿತು ಇಂಜಿನಿಯರ್ ಆಗಬೇಕು, ಎರಡನೇ ನಾನು ವಿಜ್ಞಾನಿ ಆಗಬೇಕು ಅಂತ ಹೇಳ್ತಾ ಇದ್ದ.
ಹ್ಞೂ,
ಮೊನ್ನೆ ಅಷ್ಟೇ ವಿವೇಕಾನಂದದಲ್ಲಿ ಸೆಕೆಂಡ್ ಬಂದಿದ್ದ ಅದರಲ್ಲಿ. ಆವಾಗ ಹೈಸ್ಕೂಲಲ್ಲಿ ಅವನನ್ನು ನಿಲ್ಲಿಸಿ ಬಾಲವಿಜ್ಞಾನಿ ಅಂತ ಒಂದು ಪ್ರಶಸ್ತಿ ಕೊಟ್ಟರು.
ಬಾಲವಿಜ್ಞಾನಿ ಅಂತೇಳಿ.
ಬಾಲವಿಜ್ಞಾನಿ ಅಂತೇಳಿ ಅವನಿಗೆ ಪ್ರಶಸ್ತಿ ಕೊಟ್ಟರು.
ಮಾರ್ಕೆಲ್ಲ ಎಷ್ಟಿರ್ತಿತ್ತು ಸರ್?
80% ಇತ್ತು.
80%. ಎಷ್ಟನೇ ಕ್ಲಾಸಲ್ಲಿ 80% ಇದ್ದಿದ್ದು?
8ನೇಯಲ್ಲಿ 80% ಇತ್ತು.
8ನೇಲಿ 80% ಇತ್ತು. ಓಕೆ. ಈ ಪ್ರಕರಣ
2 ವರ್ಷ ಮೊದಲು ಏನು ಕಲಿಯುವುದರಲ್ಲಿ ಇರಲಿಲ್ಲ, 60% ಇತ್ತ, ಇದು ಮಾತ್ರ ಇತ್ತು.
ಈಗ ಹುಷಾರಾಗಿ, ಹಾಂ, ಈಗ ಹುಷಾರಾಗಿದ್ದಾನೆ
ಈಗ ಕಲೀಲಿಕ್ಕೂ ಸರಿಯಾಗಿದ್ದ. ನಾನು 95% SLCಯಲ್ಲಿ ತೆಗೆದು ತೋರಿಸ್ತೇನೆ ಅಂತ ಹೇಳಿದ್ದ. ದಡ್ಡ ದಡ್ಡ ಅಂತ ಹೇಳ್ತೀರಲ್ಲ, ನಾನು 95 ತೆಗೆದು ತೋರಿಸ್ತೇನೆ ಅಂತ. ಅಣ್ಣನಾಗಿ ಹುಷಾರಾಗು ಅಂತ ಹೇಳ್ತಾ ಇದ್ದೆ ಅವನು. ಆದರೂ ಅವನಿಗೆ ನಾವು ಕಲಿಸಿ ಹುಷಾರಾದ್ದಲ್ಲ, ಅವನ ಅಷ್ಟಕ್ಕೆ ಅವ ಕಲಿತು ಹುಷಾರಾಗಿದ್ದಾನೆ. ಅವರ ಮಾಸ್ಟರ್ಗಳ ಆಶೀರ್ವಾದ, ಗುರುಗಳದ್ದು ಮತ್ತು ಅವನಷ್ಟಕ್ಕೆ ಕಲಿತು ಅವ ಮಾರ್ಕ್ ತೆಗಿತಾ ಇದ್ದ.
ಅವನಷ್ಟಕ್ಕೆ. ಓಕೆ, ಈಗ
ನಾವು ಒತ್ತಡ ಕೂಡ ಆಗ್ತಿರ್ಲಿಲ್ಲ, ನೀನು ಓದು, ನೀನು ಬರೆದಿದ್ದೀಯಾ ಕೇಳುವ ವಿಚಾರವೇ ಇಲ್ಲ. ನಾವು ಅವನಾಗಿ ಮಾರ್ಕ್ ತೆಗೆದಿದ್ದ.
ಓಕೆ, ಈಗ ನಿಮಗೆ ಬೆಳಿಗ್ಗೆ, ಈಗ ಎಷ್ಟು ಬೆಳಿಗ್ಗೆ ಬೆಳ್ಳಂ ಬೆಳಿಗ್ಗೆ ಎದ್ದುಕೊಂಡು ಹೋಗೋದು, ಅದಕ್ಕೆ ನೀವೇನಾದರೂ ಯಾವ ಥರ ಅಬ್ಜೆಕ್ಷನ್ ಮಾಡಿದರೆ ಬೇಡ, ಒಬ್ಬ ಹೋಗಬೇಡ?
ಹೌದು ಹೌದು. ನಾನು ಪ್ರಥಮವಾಗಿ ಅಬ್ಜೆಕ್ಷನ್ ಮಾಡಿದ್ದೇನೆ. ಫಸ್ಟಿಗೆ ಡಿಸೆಂಬರಲ್ಲಿ ಪ್ರಾರಂಭ ಮಾಡಿದ್ದಾನೆ ಅವ. ಆವಾಗ ಒಂದು ದಿವಸ ನಾನು ಅಬ್ಜೆಕ್ಷನ್ ಮಾಡಿದೆ, ಬೇಡ ಮಾರಾಯ, ರಾತ್ರಿ ಬೆಳಿಗ್ಗೆ ಬೆಳಿಗ್ಗೆ ಬೇಡ ಅಷ್ಟೊತ್ತಿಗೆ, ನನಗೆ ಇಲ್ಲಿ ಕೆಲಸ ಮಾಡಿ ಆಗುವಾಗ 10-11 ಗಂಟೆ ಆಗ್ತದೆ, ನಾನು ಮಲಗುವಾಗ ಬಚ್ಚತದೆ ನನಗೆ.
ಹ್ಞೂ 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 ಹ್ಞೂ
ಅದಕ್ಕೆ ಅವ ಹೇಳಿದ, ನಾನು ನೀನು ಬರುವುದು ಬೇಡ, ನನಗೆ ಧೈರ್ಯ ಉಂಟಲ್ಲ, ಅಲ್ಲಿ ಹುಡುಗರು ಬರ್ತಾರೆ, ಅಲ್ಲಿವರೆಗೆ ಎಂತ ಉಂಟು, ಯಾವಾಗಲೂ ಹೋಗುವುದಿಲ್ಲ ನಾನು ಅಂತೇಳಿ ಅವನೇ ಟಾರ್ಚ್ ಹಿಡ್ಕೊಂಡು ಹೋಗ್ತಾ ಇದ್ದ.
ಹಾಂ,
ಅದು ದೊಡ್ಡವನು
ಓಕೆ ಓಕೆ, ಅವನೇ ಟಾರ್ಚ್ ಹಿಡ್ಕೊಂಡು ಹೋಗ್ತಾ ಇದ್ದ,
ಹೋಗ್ತಾ ಇದ್ದ. ಅದು ಕೂಡ ಬೆಳಿಗ್ಗೆ ಎದ್ದು ಕರೆಯುವುದಿಲ್ಲ ಯಾರನ್ನು ಕೂಡ. ಅದು ನಮ್ಮ ಮನೆಯ ಚಿಲ್ಕ ಸೌಂಡ್ ಮಾಡ್ತದೆ ಎದುರಿನದ್ದು, ಎಚ್ಚರಿಕೆ ಆಗ್ತದೆ ಅಜ್ಜನಿಗೆಲ್ಲ.
ಎದ್ದುಕೊಂಡು ಒಬ್ಬನೇ. ಓಕೆ ಓಕೆ.
ಅದರಲ್ಲಿ ಹಿಂದುಗಡೆಯಿಂದಲೇ ಸ್ನಾನ ಮಾಡ್ತಾನೆ. ಅವನ ಡ್ರೆಸ್ಸಲ್ಲಿ ಇಟ್ಟಿರ್ತೇವೆ ಒಂದು ದಿವಸ ಮೊದಲೇ ಹೇಳಿರ್ತಾನೆ, ಇಂಥ ಡ್ರೆಸ್ ಇಡಮ್ಮ ಅಂತೇಳಿ ತಾಯಿ ಹತ್ರ.
ಹ್ಞೂ ಹ್ಞೂ ಹ್ಞೂ
ಆ ಡ್ರೆಸ್ಸಲ್ಲಿ ಇಟ್ಟಿರ್ತೇವೆ, ಅದನ್ನು ಹಾಕ್ತಾನೆ. ಸ್ನಾನ ಮಾಡಿ ಡ್ರೆಸ್ಸನ್ನು ಅಲ್ಲಿ ಇಟ್ಟು ಇದನ್ನು ಹಾಕಿಕೊಂಡು ಹೋಗ್ತಾನೆ. ಹೋಗಿ 6:45 7ರೊಳಗೆ ವಾಪಸ್ ಬರ್ತಾನೆ. ವಾಪಸ್ ಅರ್ಧ ಗಂಟೆ ಮಲಗ್ತಾನೆ ಅದೇ ಚಾಪೆಯಲ್ಲಿ. ಮಲಗಿ 7:30ಗೆ ಏಳ್ತಾನೆ ಅಲ್ರಾಮ್ ಇಟ್ಟು. 7:30ಗೆ ಎದ್ದು 8:30ಗೆ ಸ್ಕೂಲಿಗೆ ಹೊರಟು ಅದೇ ದಾರಿಯಲ್ಲಿ ಪುನಃ ಸೈಕಲ್ ಹಿಡ್ಕೊಂಡು ಹೋಗ್ತಾನೆ. ಸೈಕಲನ್ನು ಗೇರುಕಟ್ಟೆಯಲ್ಲಿಟ್ಟು ಅಲ್ಲಿಂದ ಶಾಲೆಗೆ ನಡೆದುಕೊಂಡು ಹೋಗ್ತಾನೆ ವಾಪಸ್. ಅಲ್ಲಿ ಆ 3 ಮಕ್ಕಳು ಕೂಡ ಅಲ್ಲಿ ವಾಪಸ್ ಅಲ್ಲಿ ಇದು ಸೇರ್ತಾರೆ. ಅಲ್ಲಿಂದ 3 ಮಕ್ಕಳು ನಡ್ಕೊಂಡು ವಾಪಸ್ ಹೋಗ್ತಾರೆ ಶಾಲೆಗೆ.
ಓಕೆ. ಇದುವರೆಗೆ ಈಗ ಪೊಲೀಸರ ತನಿಖೆ ನಡೆದಿರುವ ಪ್ರಕಾರವಾಗಿ ಈಗ ನಿಮಗೊಂದಷ್ಟು ಮಾಹಿತಿ, ನಿಮಗೆ ಈಗ ಇಷ್ಟು ದಿವಸದಲ್ಲಿ ನಿಮಗೇನೋ ಒಂದು ತನಿಖೆಯ ಭಾಗವಾಗಿ ಏನೋ ಒಂದು ನಮಗೆ ಗೊತ್ತಾಗಬೇಕು ಅಂತ ಇರ್ತದೆ.
ಇರ್ತದೆ.
ನಿಮಗೆ ಏನಾದರೂ ಇಂತಿಂಥದ್ದು ಗೊತ್ತಾಯ್ತಾ? ಏನಾದರೂ ವಿಚಾರ ಡೆವಲಪ್ಮೆಂಟ್ ಅಂತ ಏನಾದರೂ ಗೊತ್ತಾಯ್ತಾ?
ಡೆವಲಪ್ಮೆಂಟ್ ಅಂದರೆ ನನ್ನ ಮನಸ್ಸಿಗೆ ಕಾಣ್ತಾ ಉಂಟು, ಅವರು ಹಿಡ್ದೇ ಹಿಡಿತಾರೆ, ಹಿಡ್ದೇ ಹಿಡಿತಾರೆ ಅಂತ ಕಾಣ್ತಾ ಉಂಟು.
ಅವರು ಹಿಡ್ದೆ ಹಿಡಿತಾರೆ. ಹ್ಞೂ.
ಒಂದು 2 ದಿವಸ ಹೆಚ್ಚು
ಸೂಚನೆ ಸಿಕ್ಕಿದೆ ಹಾಗಾದರೆ?
ಸಿಕ್ಕಿದ್ದು ಗೊತ್ತಿಲ್ಲ, ಆದರೆ ಅವರು ಹಿಡ್ದಾರು.
ಹ್ಞೂ
ಆ ರೀತಿ ಪ್ರಯತ್ನ ಬರ್ತಾ ಇರುವಾಗ ಅವರು ಹಿಡ್ದೇ ಹಿಡಿತಾರೆ ಅಂತ, ನಿಜವಾದ ಅಪರಾಧಿಯನ್ನೇ ಹಿಡಿತಾರೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ.
ಹ್ಞೂ. ವಿಶ್ವಾಸ ಉಂಟು, ಒಂದು ನ್ಯಾಯ ಸಿಗ್ತದೆ ಅನ್ನುವಂಥ
ಅವರು ನ್ಯಾಯ ಸಿಕ್ಕಿಸ್ತಾರೆ, ಅವರು ಸಿಕ್ಕಿ ನ್ಯಾಯವನ್ನು ನಮಗೆ ಒದಗಿಸ್ತಾರೆ ಅಂತ ಹೇಳುವಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನನಗೆ ನಂಬಿಕೆ ಉಂಟು.
ನಮ್ಗೆ ಖಂಡಿತ.
ಖಂಡಿತ ನನಗೆ ನಂಬಿಕೆ ಉಂಟು.
ಹ್ಞೂ. ದಿವಸಕ್ಕೆ ಎಷ್ಟು ಸಲ ಬರ್ತಾರೆ ಸರ್ ಈ ತನಿಖೆಗೆ ಭಾಗವಾಗಿ?
ನನಗೆ ಸಾಧಾರಣ ಇಲ್ಲೇ ಇರ್ತಾರೆ ಅವರು, ಜಾಸ್ತಿಯಾಗಿ ಇಲ್ಲೇ ಇರ್ತಾರೆ.
ಹ್ಞೂ
ಪೇಟೆ ಸೈಡಲ್ಲೆಲ್ಲ ಇರ್ತಾರೆ. 4 ತಂಡ ಇದೆ ಅವರದ್ದು.
ಹ್ಞೂ.
4 ತಂಡ ಕೂಡ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಆರೋಪಿಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ.
ಹದ್ದಿನ ಕಣ್ಣು ಇಟ್ಟಿದ್ದಾರೆ ಸರ್.
ಆದಷ್ಟು ಬೇಗ ನಿಮಗೆ ನ್ಯಾಯ ಸಿಗಲಿ, ಆರೋಪಿಗಳ ಬಂಧನ ಆಗಲೇಬೇಕು. ಯಾಕಂದರೆ ಇದೊಂದು ಏನೂ ಅರಿಯದ ಒಬ್ಬ ಹುಡುಗನನ್ನು ಈ ಥರ ಮಾಡೋದಂದರೆ ಅದಕ್ಕೆ ಶಿಕ್ಷೆ ಆಗಲೇಬೇಕು.
ಹೌದು ಹೌದು ಸರ್,
ಅವರ ಅಪರಾಧಿಗಳು ಯಾರು ಅನ್ನೋದು ಗೊತ್ತಾಗಬೇಕು.
ಹೌದು ಹೌದು,
ಅಪರಾಧಿ ಕಾನೂನು ಕಣ್ಣಿಂದ ತಪ್ಪಿಸ್ಕೊಂಡು ಆರಾಮದಲ್ಲಿ ಓಡಾಡ್ಕೊಂಡಿರಲಿಕ್ಕೆ ಸಾಧ್ಯ ಆಗಬಾರ್ದು ಅನ್ನುವಂಥದ್ದು ಎಲ್ಲರೂ ಕೂಡ ಒತ್ತಾಯ ಆಗಿದೆ.
ಸಾಧ್ಯ ಆಗಬಾರ್ದು. ಹೌದು, ಅಪರಾಧಿ ಸಿಗದಿದ್ದರೆ ನಾವು ಕೂಡ ಯಾವ ಧೈರ್ಯದಲ್ಲಿ ಇನ್ನು ನಡ್ಕೊಂಡು ಹೋಗುದು ಸರ್?
ಹಾಂ ಹೌದು, ನೀವು ಕೂಡ ಯಾವತ್ತು
ಯಾವತ್ತು ನಾವು ಹೋಗಬೇಕಲ್ಲ ಸರ್. ಈಚೆ ನಮ್ಮ ಮಕ್ಕಳಾಗಿ ಉಳಿದವರ ಮಕ್ಕಳು ಹೋಗ್ತಾರೆ ಅದು ದಾರಿಯಲ್ಲೆಲ್ಲ.
ಈಗ ಘಟನೆ ಸಂಬಂಧವಾಗಿ ಸ್ವಲ್ಪ ದಿವಸ ಮುಂಚೆ ನಿಮ್ಮ ಜೊತೆ ಯಾರಾದರೂ ಏನಾದರೂ ಮಾತಾಡಿದ್ದು, ಏನಾದರೂ ಸಣ್ಣ ಪುಟ್ಟ ಮಾತಿನ
ಇಲ್ಲ ಸರ್, ಇಲ್ಲ ಸರ್, ಯಾವುದೂ ಇಲ್ಲ ಸರ್. ನಾವು ಆ ರೀತಿ ಮಾತಾಡಲಿಕ್ಕೆ ಹೋಗುವುದೂ ಇಲ್ಲ.
ಯಾರು ಕೂಡ ಆ ಹುಡುಗನಿಗೆ ಏನಾದರೂ ಅನುಭವ ಆಗಿತ್ತ ಯಾವ ಥರ ಎಲ್ಲಾದರೂ ಹೊರಗಡೆ ಸ್ಕೂಲಿಗೆ ಹೋದಲ್ಲಿ ಏನಾದರೂ?
ಇಲ್ಲ, ಎಂಥದ್ದು ಅವ ಯಾವ ವಿಷಯವನ್ನು ಹೇಳದೇ ಇಲ್ಲ. ಆದರೆ ಎಂಥದ್ದನ್ನು ಕೂಡ ನಮ್ಮ ಹತ್ರ ಆ ರೀತಿಯದ್ದು ಅವ ಹೇಳಿಲ್ಲ.
ಹ್ಞೂ ಹೇಳಲಿಲ್ಲ.
ಹೇಳ್ತಿದ್ರೆ ನಾನು ಎಚ್ಚರಿಕೆ ವಹಿಸ್ತಾ ಇದ್ದೆ. ಅಂಥದ್ದೇನಾದರೂ ಇದ್ದರೆ ಅವ ಹೇಳಿದರೆ ನಾನು ಅವನನ್ನು ಎಚ್ಚರ ವಹಿಸ್ತಿದ್ದೆಲ್ಲ ಸರ್. ಅದು ಕೂಡ ಅವನ ಸೈಕಲ್ ಹಾಳಾಗಿ ಫಸ್ಟಿಗೆ ನಾನು ತಲುಪಿಸ್ತಾ ಬರ್ತಾ ಇದ್ದೆ.
ಹ್ಞೂ
ಇವು 2-3 ತಿಂಗಳಲ್ಲಿ ನನ್ನ ಹತ್ರ ಹೇಳಿದ, ಅಪ್ಪ ನಾನು ಸೈಕಲ್ ರಿಪೇರಿ ಮಾಡಬೇಕು, ಇಲ್ಲಿ ಆಗುವುದಿಲ್ಲ, ಅದು belthangadiಗೆ ಕೊಂಡೋಗಬೇಕು ಅಂತ, ಗೇರ್ ಸೈಕಲ್ ಅಂತ ಹೇಳಿದ.
ಹ್ಞೂ
ಹಾಗೆ belthangadi ಕೊಂಡೋಗಿ ರಿಪೇರಿಗೆ ಇಟ್ಟೆ.
ಹ್ಞೂ
ರಿಪೇರಿ ಮಾಡಿ ಆಗಿ ಫೋನ್ ಮಾಡಿದರು, 3800 ರೂಪಾಯಿ ಆಯಿತು ಅಂತ. ಆವಾಗ ಹೇಳಿದ, ಅಪ್ಪ 3800 ಆಯಿತಂತೆ ಅಂತ ಹೇಳಿದ.
ಹ್ಞೂ
ಅವನ ಹತ್ರ ಸ್ವಲ್ಪ ಸ್ವಲ್ಪ ಹಣ ಇತ್ತು.
ಹ್ಞೂ
ಅದಕ್ಕೆ ನಾನು ಹೇಳಿದೆ, ನಾನು ಕೊಡ್ತೇನೆ ಈಗ, ಮತ್ತೆ ನೋಡಿ ಈಗ ನಾನು ಕೊಡ್ತೇನೆ, ನೀನು ಯಾಕೆ ತಲೆ ಬಿಸಿ ಮಾಡೋದು.
ಹ್ಞೂ ಹ್ಞೂ.
ರಿಪೇರಿ ಮಾಡಿಸಿ ಸೈಕಲಿಗೆ ತಂದು 1 ತಿಂಗಳಾದಷ್ಟೇ ರಿಪೇರಿ ಮಾಡಿ.
ಸೈಕಲ್ ರಿಪೇರಿ ಮಾಡಿ
ಅದಕ್ಕೆ ಲೈಟಿಂಗ್ಸ್ ಎಲ್ಲ ಮಾಡಿದ್ದ ಇವನೇ ಸ್ವಂತ.
ಕಾರ್ಯ ನಡೀತಾ ಇದೆ ನಾಳೆ.
ಹೌದು, ನಾಳೆಯಿಂದ
ಎಂತ ಹೇಗೆ ನಿಮ್ಮ ಸಂಪ್ರದಾಯದ ಪ್ರಕಾರ
ನಮ್ಮ ಸಂಪ್ರದಾಯದ ಪ್ರಕಾರ ದೇವರಿಗೆ ಹವನಗಳನ್ನೆಲ್ಲ ಮಾಡಿ ನಾರಾಯಣ ಬಲಿ ಅಂತೇಳಿ ಒಂದು ಇದು ಮಾಡ್ತೇವೆ, ಅವನಿಗೆ ಮೋಕ್ಷ ಕೊಡ್ತೇವೆ ಅಷ್ಟೇ.
ಹ್ಞೂ ಮೋಕ್ಷ ಕೊಡುವಂಥದ್ದು
ಅದು 5 ದಿವಸದ ಕಾರ್ಯಕ್ರಮ ಇರ್ತದೆ, 25ನೇ ತಾರೀಕುವರೆಗೆ
ಅದು. ಅದರಲ್ಲಿ ಈಗ ತಿಥಿ ಥರ ಅಲ್ಲ ಅಲ್ಲ ಅದು?
ತಿಥಿಯೇ. ಆದರೆ ನಾವು ಮದುವೆಯಾಗಿ ಆದವರ ತಿಥಿಯಾಗಿ ಇಲ್ಲ ಅದು.
ಹಾಂ, ಬ್ರಹ್ಮಚರ್ಯ.
ಇವ ಬ್ರಹ್ಮಚಾರಿಯಾಗಿರ್ತಾನೆ. ಅವನಿಗೆ ಆ ರೀತಿ ಮೋಕ್ಷವನ್ನು ನಾವು ವೈಕುಂಠಕ್ಕೆ ಕಳಿಸ್ತಾ ಇದ್ದೇವೆ.
ಓಕೆ, ಎಷ್ಟು ಜನ?
ಇಲ್ಲ, ನಾನು ಇದಕ್ಕೆಲ್ಲ ನಾವು ತುಂಬ ಹೇಳುವುದಿಲ್ಲ. ಯಾಕಂತ ಹೇಳಿದರೆ ಒಂದು ಪ್ರಾಯ ಆಗಿ ತೀರಿದವರದ್ದಾದರೆ ನಾವು ಗಮ್ಮತ್ತಲ್ಲಿ ಮಾಡ್ತೇವೆ. ಇದಕ್ಕೆ ಯಾರು ಬರುವುದು ಕಡಿಮೆ, ಇಂಥದಕ್ಕೆ ಬರುವುದೂ ಇಲ್ಲ ನಮ್ಮಲ್ಲಿ. ಹಾಗಾಗಿ ಇದೊಂದು 100 ಜನರ ವ್ಯವಸ್ಥೆ ಅಷ್ಟೇ ಮಾಡುವುದು.
ಓಕೆ, ಪೂಜೆ ಥರ?
ಪೂಜೆ ಹವನ ಎಲ್ಲ ಮಾಡಿ.
Okay, thank you.
Welcome.